ಬಾಮ್ಮ.
ಬನ್ನಿ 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 ಇಲ್ಲಿ ಬನ್ನಿ.
ಸರ್ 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 ಒಂದು ನಿಮಿಷ ಸರ್. ಸರ್, ಒಂದು ನಿಮಿಷ. Thank you, thank you. ನಮಸ್ತೆ. ಹಾಂ, ಹೇಳಿ ಸರ್.
ಆ, ನಮಸ್ತೆ. ಇಂಟೆಕ್ ಪರವಾಗಿ ಆ, ಎಲ್ರಿಗೂ, ನಮ್ಮ ಕರ್ನಾಟಕ ರಾಜ್ಯದಂತ ಇಂಟೆಕ್ಲಿ ಯಾರ್ಯಾರು ನಮಗೆ ಸಂಬಂಧಪಟ್ಟವ್ರು ಇರ್ತಾರೋ ಅವರೆಲ್ರಿಗೂ ನಮಸ್ಕಾರ. ಜೊತೆಗೆ ಈಗ ನಮ್ಮ ರಾಜ್ಯಾಧ್ಯಕ್ಷರಾದ ಲಕ್ಷ್ಮೀ ವೆಂಕಟೇಶ್ವರ ಸಮ್ಮುಖದಲ್ಲಿ ಇವತ್ತಿನ ದಿನ ನಾನು ಚಂದ್ರಶೇಖರ್, K M Chandrashekhar, East president, ಅಂದರೆ ಪೂರ್ವ ವಲಯಕ್ಕೆ ನಾನು ಈಸ್ಟ್ ಪ್ರೆಸಿಡೆಂಟು. ಸೊ ನನ್ನ ಜೊತೆಯಲ್ಲಿ ಜನರಲ್ ಸೆಕ್ರೆಟರಿ ಅಂತಂದರೆ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಉಮಾಕಾಂತ್ ಅವರನ್ನ ನೇಮಕ ಮಾಡಿದ್ದೀವಿ. ಸೊ ಅಧ್ಯಕ್ಷ ಸಮಕ್ಷದಲ್ಲಿ, ಈಗ ನನ್ನ ಸಮಕ್ಷದಲ್ಲಿ ಇವ್ರನ್ನ ಸೇರ್ಪಡೆ ಮಾಡ್ಕೊತಾ ಇದ್ದೀವಿ. ಜೊತೆಗೆ ಇವರು ಪ್ರತಿಯೊಂದು ಹಂತದಲ್ಲೂ ಎಲ್ಲರನ್ನೂ ಚೆನ್ನಾಗಿ ನೋಡಿಕೊಂಡು ಎಲ್ಲರನ್ನೂ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಇವರು ಇವರ ಏರಿಯಾದಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ, ಬಡವರಿಗೆ ಅಂತ ಧನಿಕರು ಅಂತ ನೋಡಲ್ಲ, ಯಾರೂ ನೋಡಲ್ಲ, ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡ್ತಾ, ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ತಾ ಇವರು ಅಷ್ಟು ಹೆಸರು ತೊಗೊಂಡಿದ್ದಾರೆ. ಆ ಹೆಸರು ಸಾಗಿದ್ದಕ್ಕೋಸ್ಕರ ನಾನು ಇಷ್ಟಪಟ್ಟು ಇವ್ರನ್ನ ಪ್ರಧಾನ ಕಾರ್ಯದರ್ಶಿಗೆ ತೊಗೊಂಡಿದ್ದೀವಿ. ಸೊ ಇವರಿಂದಲೂ ನಮಗಿನ್ನೂ ಆ ಏರಿಯಾದಲ್ಲಿ ಬೇರೆ ಬೇರೆ ಕೆಲಸಗಳೆಲ್ಲ ಆಗಬೇಕಾಗಿರೋದಿದೆ. ಸೊ ಅದಕ್ಕೋಸ್ಕರ ಇವ್ರನ್ನ ನೇಮಕ ಮಾಡ್ಕೊಂಡಿದ್ದೀವಿ. ಹ್ಮ್, ಹಾಗಾಗಿ ಇವ್ರ ಸಂಘ ನೋಡಿ, ಇವಾಗ ಇವ್ರು ನೋಡಿದ್ರೆ ಸಾಕು ಹೇಗೆ ಅಂತ. ಯಾಕೆ ಅಂತಂದರೆ ಇವ್ರು ಯಾವಾಗ ಟ್ವೆಂಟಿ ಫೋರ್ ಅವರ್ಸು ಕೆಲಸ ಮಾಡೋದು.
ಹಾಂ ಸರ್, ಮತ್ತೊಂದು ತಮ್ಮಲ್ಲಿ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀವಿ.
ಹೇಳಿ.
ಆ, ಈಗ ಈ ಒಂದು ಯುವಜನತೆ ಏನು ಅಂದರೆ ಒಂದು software I T B T ಕೆಲ್ಸಕ್ಕೆ ಹೋಗ್ತಾರೆ. ಒಂದು ತಿಂಗಳಿಗೂ ಒಂದು ನಾಲ್ಕು ಲಕ್ಷ ಐದು ಲಕ್ಷ ಸಂಪಾದನೆ ಮಾಡ್ತಾರೆ.
ಹ್ಞೂ.
ಒಂದು ಸಾವಿರಾರು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ, ಸಂತೋಷ. ಬಟ್ ರಾಜಕೀಯವಾಗಿ ಭಾಳ ಗುರುತಿಸ್ಕೊಳೋದಕ್ಕೆ ಅವ್ರಿಗೆ ಮಾರ್ಗದರ್ಶನ ಇಲ್ಲ. ತಾವು ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ ಕಾಂಗ್ರೆಸ್ ಆ, ಪಕ್ಷದಲ್ಲಿ, ಅವ್ರಿಗೊಂದು ಮಾರ್ಗದರ್ಶನ ಕೊಡೋ ಥರ ಒಂದು ಅವೇರ್ನೆಸ್ ಕೊಡಬೇಕು ಸರ್. ನೋಡಿ, ಇಷ್ಟು ಜನ ಯಂಗ್ಸ್ಟರ್ಸು ಇನ್ನೂ ಹೆಚ್ಚೆಚ್ಚಿಗೆ ಬರಬೇಕು ಆ ಒಂದು ಪಕ್ಷಕ್ಕೆ, ಮತ್ತು ಭಾಳಷ್ಟು ರಾಜಕೀಯವಾಗಿ ಮುಂದೆ ಬರಬೇಕು. ಒಂದು ಮಾರ್ಗದರ್ಶನ ನೀವು ಕೊಡಬೇಕು ಸರ್ ಅದ್ರ ಬಗ್ಗೆ.
ಅದಕ್ಕೋಸ್ಕರ ಈಗ ನಮ್ಮ ಕಾಂಗ್ರೆಸ್ಸಲ್ಲಿ ಈಗ ನಡೀತಾ ಇರೋದು ಏನಂತ, ಕಾಂಗ್ರೆಸ್ಸಲ್ಲಿ ಎಲ್ಲ ಯುವಕರಿಗೆ ಆ, ಆದ್ಯತೆ ಕೊಡ್ತಾ ಇದ್ದಾರೆ ಯುವಕರು. ಯಾಕೆಂದರೆ ಈಗ ಹಳೇ ಇದು ಲಿಸ್ಟ್ ತೊಗೊಂಡ್ರೆ ನೀವು ಸುಮಾರು ಲಕ್ಷಗಟ್ಟಲೆ ಇದ್ದಾರೆ ಯುವಕರು. ಇವಾಗೆಲ್ಲ ಅವ್ರನ್ನ ಸೇರ್ಪಡೆ ಮಾಡಿಕೊಂಡು ಈಗ ನೋಡಿ, ಈಗ ಹೊರಗಡೆ ದೇಶದಿಂದ ಇವ್ರನ್ನೆಲ್ಲ ಕರ್ಕೊಂಬಂದು ಈಗ ನಮ್ಮ ಸಿದ್ದರಾಮಯ್ಯರವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಸಮಾಜ ಇವರು ಜಿ ಸಿ ಚಂದ್ರಶೇಖರ್, ಸೊ ಇಂಥವರೆಲ್ಲ ಆ, ಹೊರಗಡೆ ಫಾರಿನ್ ಕಡೆಯಿಂದ ಕರ್ಕೊಂಬ ಇವ್ರನ್ನ ಕರ್ಕೊಂಬಂದು ಆ, ಪಾರಿಶ್ರಾಮಿಕವೇತನಗಳು ಅಂತಂದರೆ ಇನ್ವೆಸ್ಟರ್ಸ್ ಅವ್ರು ಕರ್ಕೊಂಬಂದು ಈಗ ದೊಡ್ಡ ದೊಡ್ಡ ಫ್ಯಾಕ್ಟ್ರಿನ ಇದು ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಈಗ ಲೇಬರ್ಸ್ ಕೂಡ ಪ್ರಾಬ್ಲಮ್ ಇದೆ. ಆ ಲೇಬರ್ಸು ಮತ್ತು ಸ್ಟಾಫ್, ಸಾಫ್ಟ್ವೇರ್ ಇಂಜಿನಿಯರ್ಗಳು, ಯೂತ್ಸು ಇವನ್ನೆಲ್ಲ ತಗೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇಂಥವ್ರಿಗೆಲ್ಲ ಈಗ ಜಾಬ್ ಸಿಗೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ನಮ್ಮ ಕಾಂಗ್ರೆಸ್ಸು ನಮ್ಮ ಕಾಂಗ್ರೆಸ್ಸಲ್ಲಿ ಈಗ ಇದೇ ಕೆಲಸ ಮಾಡ್ತಾ ಇರೋದು.
ಸರ್, ಈಗ sir I N T U ಸಿಯಿಂದ ಪ್ರಧಾನ ಕಾರ್ಯದರ್ಶಿನಾಗಿ ಶ್ರೀ ಆರ್ ಉಮಾಕಾಂತ್ ಅವ್ರನ್ನ ನೇಮಕ ಮಾಡ್ಕೊಂಡಿದ್ದಾರೆ.
ಅದಕ್ಕೋಸ್ಕರ ಹ್ಞೂ
ಅವರು ಯಂಗ್ ಅಂಡ್ ಡೈನಮಿಕ್ ಆಗಿದ್ದಾರೆ.
ಹೌದು,
ಇದೇ ರೀತಿ ಭಾಳಷ್ಟು ಜನ ಬರಬೇಕು. ಇವರು ಆರ್ ಉಮಾಕಾಂತ್ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅವರು ಸುಮಾರು ವರ್ಷಗಳಿಂದ, ಸುಮಾರು ಕಾಂಗ್ರೆಸ್ಸಲ್ಲಿ ಹತ್ತು ಹದಿನೈದು ವರ್ಷಗಳಿಂದ ಒಳ್ಳೆ ಕೆಲಸ ಮಾಡ್ತಾ, ಆಮೇಲೆ ದೊಡ್ಡ ಕಾನ್ವೆಂಟ್ ಸ್ಕೂಲ್ಸ್ಗೆ ಅಂತ ಆಗಲಿ, ಗೌರ್ಮೆಂಟ್ ಸ್ಕೂಲ್ಸ್ಗೆಲ್ಲ ಪಾಪ ಫೀಸಸ್ ಆಗಲಿ, ಮತ್ತು ಸ್ಕಾಲರ್ಶಿಪ್ಪು ಕೊಡಿಸೋದಾಗಲಿ, ಆಮೇಲೆ ಪಂಚಾಯತಿ ಕೆಲಸಗಳು ಮಾಡಿಸೋದಾಗಲಿ, ಪ್ರತಿಯೊಂದರಲ್ಲೂ ನಿಂತ್ಕೊಂಡು ಮಾಡಿಸ್ತಾ ಇದ್ದಾರೆ ಜನಗಳಿಗೆ. ಅದಕ್ಕೆ ಜನರಿಗೆ ಇವರು ಹತ್ತಿರ ಆಗಿದ್ದಾರೆ. ಅದಕ್ಕಿಂತ ಅದಕ್ಕೋಸ್ಕರನೇ ಇವ್ರನ್ನ ನಾವು ನೇಮಕ ಮಾಡ್ಕೊಂಡಿರೋದು. ಜೊತೆಗೆ ಇವ್ರ ಸಂಘ ನೋಡಿ, ಇವರು ಫೋನ್ ಮಾಡಿದ ತಕ್ಷಣ ಅಟೆಂಡ್ ಆಗ್ತಾರೆ, ಹಿಂದೆ ಮುಂದೆ ನೋಡಿದ್ರೆ ಅಟೆಂಡ್ ಆಗ್ತಾರೆ. ಯಾವುದೇ ಮೀಟಿಂಗು, ಪ್ರೊಟೆಸ್ಟ್ ಆಗಲಿ, ಮೀಟಿಂಗ್ ಆಗಲಿ, ಪ್ರತಿಯೊಂದಕ್ಕೂ ಸುಮಾರು ಜನ ಇನ್ನೂರು ಮುನ್ನೂರು ಜನ ಸೇರಿಸೋ ಕೆಪಾಸಿಟಿ ಆ ಕ್ಷಣದಲ್ಲಿದೆ ಇವರಿಗೆ. ಅದಕ್ಕೋಸ್ಕರನೇ ಇವ್ರು ನೇಮಕ ಮಾಡಿಕೊಂಡು ನಾವು ಆ, ಆ ಪದವಿಯನ್ನು ಕೊಟ್ಟಿದ್ದೀವಿ. ಸೊ ಇವರಿಗೆ ಒಳ್ಳೆಯದಾಗಲಿ, ಮುಂದಕ್ಕೆ step by step position change ಆಗ್ತಾ ಒಳ್ಳೊಳ್ಳೆ ಪೋಸ್ಟ್ ಸಿಗಲಿ ಅಂತ ಹಾರೈಸ್ತಾ ನಮ್ಮ ಉಮಾಕಾಂತ್ ಅವ್ರಿಗೆ.